ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಓಂ ಶುಂ ಶುಕ್ರಾಯ ನಮಃ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಮಕ್ಕಳು ನಿಮ್ಮ ಮಾತನ್ನ ಕೇಳಬೇಕು ಅಂದರೆ ಯಾವ ಒಂದು ಮಂತ್ರನ ಪಡಿಸಿದರೆ ಸ್ವಲ್ಪ ಕಂಟ್ರೋಲಿಗೆ ಬರ್ತಕ್ಕಂಥದ್ದು ಅಂತ ನೋಡಿ. ಶಾಸ್ತ್ರಗಳು ಒಂದು ಕುಂಡಲಿಯಲ್ಲಿ ಹೇಳ್ಬಿಡುತ್ತೆ ಇಂಥ ಸ್ವಭಾವನೇ ಇರುತ್ತೆ ಅಂತ. ಅಂದರೆ ಜನರಲಾಗಿ ಪ್ರತಿ ಒಂದು ದೇಹದ ಆತ್ಮದಲ್ಲಿ, ಒಳಗಿನ ಆತ್ಮದಲ್ಲಿ ಕೆಲವೊಂದು ಸ್ವಭಾವಗಳಿರುತ್ತೆ. ಒಂದು ಸಾತ್ವಿಕ ಸ್ವಭಾವ, ಇನ್ನೊಂದು ರಜಸಿಕ ಸ್ವಭಾವ, ಇನ್ನೊಂದು ತಾಮಸಿಕ ಸ್ವಭಾವ. ಈ ಸ್ವಭಾವಗಳು ಮನುಷ್ಯನಲ್ಲಿ ಫಲ ಕೊಡ್ತವೆ ಜೀವನದಲ್ಲಿ. ಜಾತಕದಲ್ಲಿ ಒಂದೇ ಕಾಂಬಿನೇಷನ್ ಇರ್ಬೋದು, ಆದರೆ ಈ ಮೂರೂ ಸ್ವಭಾವದವ್ರಿಗೆ ಚೇಂಜ್ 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 ಆಗುತ್ತೆ. ವ್ಯಕ್ತಿತ್ವದಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ. ಆದರೆ ಒಬ್ಬ ವ್ಯಕ್ತಿ ಒಳ್ಳೆಯವನೋ ಕೆಟ್ಟವನೋ ಈ ಕಾಂಬಿನೇಷನ್ ಇದ್ದರೆ ಸಣ್ಣ ಮಕ್ಕಳಾಗಿರ್ಬೋದು, ದೊಡ್ಡ ಮಕ್ಕಳಾಗಿರ್ಬೋದು, ಹಠ ಸ್ವಭಾವ ಬರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಲಗ್ನದಿಂದ, ಎಸ್ಪೆಷಲಿ ಲಗ್ನದಿಂದ 3ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆಯಲ್ಲಿ ಯಾವುದಾದ್ರೂ ಗ್ರಹ ಇದ್ದಲ್ಲಿ, 4 ಮನೆಗಳಲ್ಲಿ ಇದ್ದರೆ ಹೆವಿ ಡೇಂಜರಸ್. ಯಾವುದಾದ್ರೂ ಒಂದು ಬಂದಿದ್ರೂ ಕೂಡ ಹಠ ಸ್ವಭಾವ ಬರ್ತಕ್ಕಂಥದ್ದು. ಅದು ದಶಾಭುಕ್ತಿಗಳಲ್ಲಿ 3, 6, 8, 12 ಅನ್ನೋ ನಂಬರ್ಸು ನಮಗೆ ಯಾವಾಗ ಗ್ರಹ ನಕ್ಷತ್ರ ಸಬ್ಲಾಡಲ್ಲಿ ಪಾಸ್ ಆಗುತ್ತೋ ಆ ವ್ಯಕ್ತಿಗಳಲ್ಲಿ ಹಠ ಹೆಚ್ಚು. ಅದು ಮಕ್ಕಳಲ್ಲಿ ಬಂದರೆ ಅವರು ಮೊಬೈಲ್ ಎಡಿಕ್ಷನ್ ಆಗ್ತಕ್ಕಂಥದ್ದು, ವ್ಯಸನಗಳಿಗೆ ತುತ್ತಾಗ್ತಕ್ಕಂಥದ್ದು, ಮಾತನ್ನು ಕೇಳದೇ ಇರತಕ್ಕಂಥದ್ದು ಕಂಡುಬರುತ್ತೆ. ಸೊ ಯಾರ ಸ್ವಭಾವವನ್ನು ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ, ಯಾರ ಹಣೆ ಬರಹವನ್ನು ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ. ಇದನ್ನು ಮೈಂಡಲ್ಲಿ ಇಟ್ಕೊಬಿಡಿ, ಫಸ್ಟ್ ಪಾಯಿಂಟ್. ಮತ್ತು ಶಾಸ್ತ್ರ ಏನಕ್ಕೆ ಬೇಕು? ಶಾಸ್ತ್ರ ಗೊತ್ತಿಲ್ಲ ಅಂದರೆ ಆ ವ್ಯಕ್ತಿ ಸರ್ವನಾಶ ಶುರುವಾಗ್ಬಿಡುತ್ತೆ. ಶಾಸ್ತ್ರ ಗೊತ್ತಿದ್ದಾಗ ಆ ವ್ಯಕ್ತಿ ಬಚಾವಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರು ಬಚಾವಾಗ್ಬೋದು? ಒಳ್ಳೆ ಮನುಷ್ಯರಿಗೆ ಮಾತ್ರ ಭಗವಂತ ಹೇಳಿರೋದು, ಕೆಟ್ಟವ್ರಿಗಲ್ಲ. ಕೆಟ್ಟವ್ರಿಗೆ ಈ ಜಗತ್ತೇ ವೇಸ್ಟ್ ಅಂತೆ. ಈ ಜಗತ್ತಿರೋದು ಒಳ್ಳೆಯವ್ರಿಗೋಸ್ಕರ ಅಂತೆ ಭಗವಂತ ಹೇಳಿರೋದು. ಕೆಟ್ಟವರು ಸುಮ್ಮನೆ ಒಳ್ಳೆಯವ್ರಿಗೋಸ್ಕರ. ಒಳ್ಳೆಯವ್ರಿಗೆ ಒಳ್ಳೇದಾಗಬೇಕು ಅಂದರೆ ಕೆಟ್ಟವ್ರು ಬೇಕಂತೆ. ಅದಕ್ಕೋಸ್ಕರ ಭಗವಂತ ಆ ಕೆಟ್ಟವ್ರನ್ನ ತಂದು ಭೂಮಿ ಮೇಲೆ ಬಿಟ್ಟಿದ್ದಾನೆ. ಹೆಂಗೆ ಹೊಲದಲ್ಲಿ ಒಳ್ಳೊಳ್ಳೆ ಬೆಳೆ ಹಾಕಿರ್ತೀರ, ಅದು ಉಳಿಬೇಕು ಅಂದರೆ ಮುಳ್ಳು ಬೇಕು. ಆ ಮುಳ್ಳಿಲ್ಲ ಅಂದರೆ ಬೆಳೆ ಉಳಿಯುತ್ತಾ? ಹಾಗೇನೆ ಒಳ್ಳೆಯವ್ರಿಗೆ ಒಳ್ಳೇದಾಗಬೇಕಾ, ಟರ್ನ್ ಆಗಬೇಕಾ ಜೀವನದಲ್ಲಿ, ಕೆಟ್ಟವ್ರು ಬೇಕು. ಶಾಸ್ತ್ರಗಳು ಹಾಗೇನೆ ಒಳ್ಳೆಯವ್ರಿಗೋಸ್ಕರ ಹೆಲ್ಪ್ ಮಾಡಲಿಕ್ಕೆ ಶಾಸ್ತ್ರಗಳಿರೋದೇ ಹೊರತು ಕೆಟ್ಟವ್ರಿಗಲ್ಲ. ಮೈಂಡಲ್ಲಿ ಇಟ್ಕೊಳ್ಳಿ. ಒಬ್ಬ ಒಳ್ಳೆ ವ್ಯಕ್ತಿಗೆ ಕೆಟ್ಟ ಕಾಂಬಿನೇಷನ್ ಬಂದ್ಬಿಟ್ಟಿದೆ, ಅವನಿಗೆ ಸಜೆಷನ್ ಕೊಟ್ಟು ಟರ್ನು ಮಾಡಲಿಕ್ಕೆ ಶಾಸ್ತ್ರ ಇರ್ತಕ್ಕಂಥದ್ದು. ನೋಡಪ್ಪ, ನೀನು ಹಣೆ ಬರದಲ್ಲಿ ಈ ಥರ ಕರ್ಮ ಮಾಡಿದೆಯಾ, ಬ್ಯಾಡ್ ಕಾಂಬಿನೇಷನ್ ಇದೆ, ಈ ದಾರಿಲಿ ಹೋಗು, ಹಿಂಗಿರು, ಒಳ್ಳೇದಾಗುತ್ತೆ ಅಂತ ಶಾಸ್ತ್ರದಲ್ಲಿ ಮಾರ್ಗದರ್ಶನ ಕೊಡ್ತಾರೋ ತಗೋತಾರೋ ಅಲ್ಲಿ ಒಳ್ಳೇದಾಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಅದು ಬಿಟ್ಟು ಕೆಟ್ಟವರಿಗೆಲ್ಲ ನೀವು ಇದು ಮಾಡಿ, ಈ ಪೂಜೆ ಮಾಡಿ, ಈ ಶಾಂತಿ ಮಾಡಿ, ನಿಮಗೆಲ್ಲ ವರ್ಕೌಟ್ ಆಗಿಬಿಡುತ್ತೆ, ಎಲ್ಲ ಸುಳ್ಳು. ಒಳ್ಳೆಯವ್ರ ಜಾತಕದಲ್ಲಿದ್ದಾಗ ಶಾಂತಿ ಮಾಡ್ಸೋಕೆ ಹೋಗ್ಬೇಡಿ, ನಿಮ್ಮನ್ನು ಮುಗ್ಧತೆಯನ್ನು ಯೂಸ್ ಮಾಡ್ಕೋತಾರೆ. ಬನ್ನಿ ತಗೊಬನ್ನಿ ಒಂದು 50,000 ಅಂತಾರೆ ಒಳ್ಳೆ ಸ್ವಭಾವದವರಿಗೆ. ಜಾತಕ ಕೆಟ್ಟಿರುತ್ತೆ, ಯಾಕೆಂದರೆ ಯಾವುದೋ ಪಾಪ ಮಾಡಿಬಿಟ್ಟಿರ್ತಾರೆ, ಸಮಸ್ಯೆ ಅಲ್ಲಿ ಸೃಷ್ಟಿಯಾಗುತ್ತೆ. ಸೊ ಹಾಗೆ ನೋಡಿ, ನಮ್ಮ ಜಾತಕ ಅಂತಕ್ಕಂಥದ್ದು ಪ್ರೀ ಡಿಸೈಡೆಡು, ಅಲ್ಲಿರೋದೇ ನಡೆಯುತ್ತಾ? ನಡೆಯುತ್ತೆ, ಎಸ್. ಪರ್ಸನಲ್ ಕರ್ಮ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾವ ವ್ಯಕ್ತಿ ಹೆಂಗೆ ಪರ್ಸನಲ್ ಕರ್ಮ ಮಾಡ್ತಾವನೆ, ಗ್ರಹಗಳದ್ದು ನೋಡಿ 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 ಫಲ ಕೊಡ್ತಾರೆ. ಇದನ್ನು ಅರ್ಥ ಮಾಡ್ಕೋಬೇಕು. ಸೊ ಮಕ್ಕಳ ಒಂದು ಹಠವನ್ನು ಕಡಿಮೆ ಮಾಡಿ ಮಾತು ಕೇಳೋ ಥರ ಸ್ವಲ್ಪ ಮಾಡ್ಕೋಬೇಕು ಅನ್ನೋದಿರುತ್ತೆ ಪೋಷಕರಿಗೆ, ಅಪ್ಪ ಅಮ್ಮಂದಿರಿಗೆ. ಇದು ಇವಾಗ ಕೊಡ್ತಕ್ಕಂಥ ಮಂತ್ರ ಪೋಷಕರು ಮಾಡ್ತಕ್ಕಂಥ ಒಂದು ಮಂತ್ರ, ನೀವು ಮಾಡ್ಬೋದು. ಸಿಂಪಲ್. ಆ ಮಂತ್ರ ಯಾವುದು? ಕನ್ಸೀಡ್. ನೆಕ್ಸ್ಟು ನಿಮ್ಮ ಮಕ್ಕಳ ಹೆಸರನ್ನು ಬರ್ಕೊಳ್ಳಿ. ಯಾರು ಮಗನೋ ಮಗಳೋ ಅವರು ಒಂದು ಹೆಸರು ಬರ್ಕೋಬೇಕು, ಅಥವಾ ಇನ್ನೊಬ್ಬರಿದ್ದಾರೆ ಅದಕ್ಕೆ ಎಕ್ಸ್ಟ್ರಾ ಮತ್ತೆ ಅದೇ ಥರ ಬರ್ಕೋಬೇಕು. ಸೊ ಆ ರೀತಿ ಬರ್ಕೊಂಡು ಹೋಲ್ಡ್ ಡಿವೈನ್ ಈ ಥರ ಹೇಳ್ಕೋಬೇಕು. Example, concede Umesha hold divine. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬೆಳಗ್ಗೆ 108, ಸಾಯಂಕಾಲ 108 ಪೋಷಕರು ಮಾಡಿದ್ದಲ್ಲಿ ವಿಶೇಷವಾಗಿ ಸ್ವಲ್ಪ ಕಂಟ್ರೋಲಿಗೆ ಬರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಇದು 108 ಕಾಮನಾಗಿ ಕೊಟ್ಟಿದ್ದಾರೆ, ಯಾಕೆಂದರೆ ಅಟ್ಲೀಸ್ಟ್ 108 ಹೇಳಿ ಅಂತ. ಬಟ್ ನಾನು ಹೇಳ್ತಕ್ಕಂಥದ್ದು ಲಕ್ಷ ಲಕ್ಷ ಹೇಳಿದರೆ ಬಹಳ ಚೇಂಜಸ್ ಬರ್ತಕ್ಕಂಥದ್ದು, ಅನ್ಲಿಮಿಟೆಡ್ ಹೇಳ್ದಷ್ಟು ಬಹಳ ಚೇಂಜಸ್ ಆಗ್ತಕ್ಕಂಥದ್ದು. ನಿಮ್ಮ ಮಕ್ಕಳಲ್ಲಿ ಆ ಕಂಟ್ರೋಲ್ನೆಸ್ನ ನೋಡ್ಬೋದು, ಆ ಒಂದು ತಾಳ್ಮೆ ನೋಡ್ಬೋದು, ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ಮಂತ್ರ ನಿಮಗೆ ವರ್ಕ್ ಮಾಡುತ್ತೆ. ನಮ್ಮ ಮಗ ಚೇಂಜ್ ಆಗ್ಬಿಟ್ಟ ಸಾಧ್ಯ ಇಲ್ಲ, ಯಾಕೆಂದರೆ ಜಾತಕದಲ್ಲಿ ಕರ್ಮಫಲ ಹೆಂಗಿದೆ ನೋಡ್ಬಿಟ್ಟು ಭಗವಂತ ಇದನ್ನು ವರ್ಕ್ ಮಾಡಿಸ್ತಾನೆ. ಜಾತಕ ಕಂಪ್ಲೀಟ್ ಕೆಟ್ಟೋಗ್ಬಿಟ್ಟಿದೆ 9 ಗ್ರಹಗಳು ಅಂದಾಗ ಮಂತ್ರ ಹೇಳ್ದಾಗ ಚೇಂಜ್ ಆಗ್ತಕ್ಕಂಥ ಸಾಧ್ಯತೆ ತುಂಬ ಕಷ್ಟ. ಆದರೆ ಕಂಟ್ರೋಲ್ ಬರುತ್ತೆ ಸ್ವಲ್ಪ. ಜಾತಕದಲ್ಲಿ ಮೀಡಿಯಮ್ ಬ್ಯಾಡ್ ಇದೆ, ಆ ಹಠದ ಕಾಂಬಿನೇಷನ್ ಇನ್ನೂ ಡೌನ್ ಆಗಿಬಿಡುತ್ತೆ. ಪ್ಯೂರ್ ಇದೆ ಜಾತಕ, ಸಣ್ಣ ಪುಟ್ಟ ಹಠ ಮಾಡ್ತಾ ಇದ್ದಾರೆ, ಮಂತ್ರ ಹೇಳಿದ್ರೆ ಕಂಪ್ಲೀಟ್ ಚೇಂಜ್ ಆಗಿಬಿಡ್ತಾರೆ. ಹಿಂಗೆ ಈ ಕರ್ಮಫಲಕ್ಕೆ ತಕ್ಕಂತೆ ಈ ಮಂತ್ರಗಳು ವರ್ಕ್ ಆಗುತ್ತೆ ವೀಕ್ಷಕರೇ. ಆದರೂ ಮಂತ್ರ ಹೇಳೋದ್ರಿಂದ ಕಳ್ಕೊಳ್ಳೋದೇನೂ ಇಲ್ಲ. ವ್ಯಕ್ತಿ ಜಾತಕ ಕೆಟ್ಟರೂ ಕೂಡ ಯಾರಿಗೆ ಗೊತ್ತು, ನೀವು ಮಾಡಿದ ನೋಡಿ, ಆ ಮಕ್ಕಳು ನೋಡಿ, ಒಳ್ಳೆಯ ಸ್ವಭಾವ ಇದ್ದಲ್ಲಿ ಹಠ ಇದ್ದರೂ ಕೂಡ ಭಗವಂತ ಖುಷಿಯಾಗಿ ಚೇಂಜ್ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಕರ್ಮಫಲ ಮಾಡ್ತಕ್ಕಂಥ ಕೆಲಸ ನಮ್ಮದು. ಈ ಮಂತ್ರ ಹೇಳೋದ್ರಿಂದ ಏನು ಪ್ರಯೋಜನ ಸರ್? ಯಾವುದೋ ಪಾಪಗಳು ಹೋಗುತ್ತೆ, ನಾವೇನೋ ಪಾಪಗಳು ಮಾಡ್ಕೊಬಂದಿರ್ತೀವಿ, ಆ ಪಾಪಗಳು ಹೋಗಬೇಕು ಅಂದರೆ ಮಂತ್ರ ಹೇಳಬೇಕು. ಈ ಮಂತ್ರ ಹೇಳೋದು ಈಸಿ ಅಲ್ಲ, ಕಷ್ಟನೇ. ಹೇಳ್ಕೊಂಡು ಕೂತ್ಕೊಳ್ಳೋದು ಅಂದರೆ ಮನಸ್ಸೆಲ್ಲೋ ಯೋಚನೆ ಮಾಡ್ತಾ ಇರುತ್ತೆ. ಅಯ್ಯೋ ನಾನು ಆ ಅಂಗಡಿಗೆ ತಿನ್ನಬೇಕಿತ್ತು, ಇಲ್ಲಿ ಬಟ್ಟೆ ತಗೋಬೇಕಿತ್ತು, ಅಲ್ಲೇನೋ ಯಾರ ಮನೆಯಲ್ಲೋ ಮಾತಾಡಬೇಕಿತ್ತು ಅನ್ನೋ ಮನಸ್ಸು ಮಂತ್ರ ಹೇಳ್ಕೊಂಡು ಕೂತ್ಕೋಬೇಕು ಅಂದ್ರೆ ಈಸಿ ಅಲ್ಲ. ಇಲ್ಲಿ ಮಂತ್ರ ಹೇಳ್ತಾ ಇರ್ತೀವಿ, ಅಲ್ಲಿ ಯಾರ್ದೋ ಮನೆ ಬಗ್ಗೆ ಚಿಂತೆ. ನೋಡಿ, ಆ ಚಿಂತೆ ಬಂತು ಅಂದ್ರೆ ಹೋಯ್ತು, ಇಲ್ಲಿ ಪವರೇ ಹೊಂಟೋಯ್ತು.
ಕಾನ್ಸಂಟ್ರೇಷನ್ ಮಾಡಿ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು ಯಾವಾಗಲೂ ಒಳ್ಳೆಯದಾಗುತ್ತೆ. ಕಷ್ಟನೇ, ಕಾನ್ಸಂಟ್ರೇಟ್ ಮಾಡಿ ಯಾರು ಮಾಡ್ತಾರೋ ಭಗವಂತ ಫಲ ಕೊಡ್ತಾನೆ, ಆ ಕಂಟ್ರೋಲ್ನೆಸ್ನ ತರ್ತಾನೆ. ಏನೇ ಸಮಸ್ಯೆ ಇರಲಿ, ಹಠ ಸಮಸ್ಯೆ ಇರಲಿ, ಮಾತನ್ನು ಕೇಳದೆ ಇರಲಿ, ಆ ಕಂಟ್ರೋಲ್ ತರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ ಹೊರತು ಈ ವ್ಯಕ್ತಿ ಚೇಂಜ್ ಆಗಿಬಿಡ್ತಾನೆ, ಸ್ವಭಾವನೇ ಚೇಂಜ್ ಆಗಿಬಿಡುತ್ತೆ, ಯಾವತ್ತೂ ಇಲ್ಲವೇ ಇಲ್ಲ. ಯಾವುದೇ ಕೆಟ್ಟ ವ್ಯಕ್ತಿಯಾಗಿರಲಿ ಭಗವಂತ ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಕೆಟ್ಟ ವ್ಯಕ್ತಿಗಳ ಸಹವಾಸಕ್ಕೆ ಭಗವಂತ ಬೇಗ ಹೋಗಲ್ಲ ಕಲಿಯುಗದಲ್ಲಿ. ಲೇಟ್ ಲೇಟ್ ಲೇಟ್, ಯಾಕೆಂದರೆ ಪುಣ್ಯ ಎಲ್ಲ ಖಾಲಿ ಮಾಡ್ಕೊಳ್ಳಪ್ಪ, ನಿನ್ನ ಕತೆ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾನೆ ಕೆಟ್ಟವ್ರದ್ದು. ಅದೇ ಒಳ್ಳೆಯವರು ಕೆಟ್ಟದೇ ಹೋಗ್ತಿದ್ದೆ ತಡ, ಹೋಗ್ತೀಯಾ ಹೋಗ್ತೀಯಾ ಅಂತ ಚೌಟಿ ಚೌಟಿ ತೊಗೊಂಬರ್ತಾನೆ ದೇವರು. ಅಂದರೆ ಕಷ್ಟಗಳು ಒಳ್ಳೆಯವ್ರಿಗೆ ಏನಕ್ಕೆ ಬರುತ್ತೆ ಅಂದರೆ, ನೀನು ತಪ್ಪು ತಿಳ್ಕೊಂಡಿದ್ಯಾ ಜೀವನದಲ್ಲಿ, ಯಾವ ಹಾದಿ ಒಳ್ಳೆಯದು ಯಾವ ಹಾದಿ ಕೆಟ್ಟದ್ದು ಅಂತ ನಿಂಗೆ ಗೊತ್ತಿಲ್ಲ. ಅದಕ್ಕೆ ತಿಳಿಸೋಕ್ಕೋಸ್ಕರನೇ ಭಗವಂತ ಒಳ್ಳೆಯವ್ರಿಗೆ ಕಷ್ಟ ಕೊಡ್ತಾನೆ ಹೊರತು ಇನ್ಯಾವುದಕ್ಕೂ ಅಲ್ಲ. ನಾವು ದೇವ್ರ ಬಗ್ಗೆ ತಪ್ಪು ತಿಳ್ಕೊತೀವಿ. ನಾನು ಇಷ್ಟೊಂದು ಒಳ್ಳೇದು ಮಾಡ್ತೀನಿ, ಇಷ್ಟೊಂದು ದಾನ ಮಾಡ್ತೀನಿ, ಇಷ್ಟೊಂದು ಸಜೆಷನ್ ಕೊಡ್ತೀನಿ, ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿದ್ದೀನಿ, ನನಗೆ ಯಾಕೆ ಕೆಟ್ಟದ್ದಾಗಬೇಕು ಅಂತ ಪ್ರತಿಯೊಬ್ಬರು ಥಿಂಕ್ ಮಾಡ್ತಾರೆ ಇವತ್ತು. ಏನಕ್ಕೆ ಒಳ್ಳೆಯದರ ಕೆಟ್ಟದರ ಬಗ್ಗೆ ವ್ಯಕ್ತಿ ಥಿಂಕ್ ಮಾಡಿಲ್ಲ, ತಿಳ್ಕೊಂಡಿಲ್ಲ, ಜ್ಞಾನ ಪಡ್ಕೊಂಡಿಲ್ಲ, ಅದಕ್ಕೆ ಸಮಸ್ಯೆ. ಕೆಟ್ಟವ್ರ ಸಮಸ್ಯೆಗೆ ಹೋಗಲ್ಲ, ಏಕೆಂದರೆ ಕೆಟ್ಟವನು ಒಳ್ಳೇದು ಮಾಡ್ತಾನೋ ಕೆಟ್ಟದ್ದು ಮಾಡ್ತಾನೋ, ಯಾಕೆಂದರೆ ಅವ್ನು ಪುಣ್ಯ ಖಾಲಿ ಆಗೋ ಗಂಟ ದೇವರು ಕಾಲಿಡಲ್ಲ ಅವನ ಹತ್ರ. ಪುಣ್ಯ ಖಾಲಿ ಆಯಿತಾ ಅವನ ಬಾಳು ಬಂಡಬಾಳಾಗೋಗುತ್ತೆ, ಕಂಪ್ಲೀಟ್ ನಾಶ ಆಗ್ತಕ್ಕಂಥದ್ದು. ಸೊ ಈ ರೀತಿ ಜಾತಕದಲ್ಲಿ ಕೆಲವೊಂದು ಕಾಂಬಿನೇಷನ್ಸ್ ಬರುತ್ತೆ, ಒಳ್ಳೆಯವ್ರಿಗೂ ಕೆಟ್ಟ ಕಾಂಬಿನೇಷನ್ ಬರುತ್ತೆ, ಕೆಟ್ಟವ್ರಿಗೂ ಕೆಟ್ಟ ಕಾಂಬಿನೇಷನ್ಸ್ ಬರುತ್ತೆ. ಸೊ ಇದನ್ನು ಒಂದಿನ ವಿಶ್ಲೇಷಣೆ ಕೊಡ್ತೀನಿ, ಯಾವ ರೀತಿ ವರ್ಕ್ ಆಗುತ್ತೆ ಜಾತಕ ಅನ್ನೋದು. ಜಾತಕ ಚೆನ್ನಾಗಿದ್ರೂ ಕೂಡ ವ್ಯಕ್ತಿ ಹಾಳಾಗ್ತಾನೆ ಯಾಕೆ, ಜಾತಕ ಚೆನ್ನಾಗಿಲ್ಲ ಅಂದರೂ ಕೂಡ ಒಬ್ಬೊಬ್ಬರು ಉದ್ಧಾರ ಆಗ್ತಾರೆ ಯಾಕೆ, ಸೀಕ್ರೆಟ್ ಇದೆ. ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಮಾತಾಡೋಣ. ಸದ್ಯಕ್ಕೆ ಈ ಮಂತ್ರನ ಪಠಿಸಿ ಆ ಕಂಟ್ರೋಲ್ ತರ್ಕೊಳ್ಳಿಕ್ಕೆ ಪಟ್ಟಂತ ಇದು ಮಾಡ್ಕೊಳ್ಳಿ. ಸೊ ಇಲ್ಲೇನು ಅಂದರೆ ಅವಸರ ಮಾಡ್ಕೋಬಾರ್ದು. ನಮ್ಮ ಮಂತ್ರ ಹೇಳ್ತಾ ಇದ್ದೀನಿ, ನನ್ನ ಮಗ ಪಟ್ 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 ಅಂತ ಕೇಳಬೇಕು, ಯಾರು ಆ ಥರ ಮಾಡ್ತೀರಾ ಉಲ್ಟಾಗೋಗ್ಬಿಡುತ್ತೆ. ಸಮಾಧಾನವಾಗಿ ಮಾಡಿ, ಕೆಲವು ತಿಂಗಳುಗಳ ಟೈಮ್ ತೊಗೊಳ್ಳಿ, ಭಗವಂತನ ಮೇಲೆ ಭಾರ ಹಾಕೊಳ್ಳಿ. ಭಗವಂತ ಕೊಟ್ಟಿರ್ತಕ್ಕಂಥ ಮಂತ್ರಗಳನ್ನ ಶಾಸ್ತ್ರದಲ್ಲಿ ನಮ್ಮ ಋಷಿಮುನಿಗಳು ಏನು ಕೊಟ್ಟಿದ್ದಾರೆ ಅದನ್ನು ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ವರ್ಕ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.